ಈಗ ಅವನಿಗೆ ಮುಸ್ಕು ಹಾಕೊಂಡು ಬಂದಿದ್ದಾನೆ, ಅವನು ಯಾರಿಗೋಸ್ಕರ ಮುಸ್ಕು ಹಾಕುದು? ಜನಗಳನ್ನು ಮಂಗೆ ಮಾಡ್ಲಿಕ್ಕೆ ಅಷ್ಟೇ, ಮಂಗ ಮಾಡ್ಲಿಕ್ಕೆ. ಹೆಗ್ಡೆ ಅವರಿಗೆ ಧಿಕ್ಕಾರ ಕೂಗ್ತಾ ಇದ್ರು. ಈಗ soujanya ನ ಫೋಟೋ ಹಿಡ್ಕೊಂಡು ಸಹ ಡ್ರಿಂಕ್ಸ್ ಮಾಡ್ತಾ ಇದ್ರು. ಯಾಕೆ ಅಂತ ಹೇಳಿದ್ರೆ SIT ಇಂದ ತನಿಖೆಯಿಂದ ಬರುವುದಿಲ್ಲ ಅಂತ ನಮಗೆ ಕಾನ್ಫಿಡೆನ್ಸ್ ಉಂಟು. ಅವನು ಮೊನ್ನೆ ತೋರಿಸಿದ ಮೂಳೆಗೆ 40 ವರ್ಷ ಆಗಿದೆ. ಹಾಗಾದ್ರೆ ಇವನು 5 ವರ್ಷ ಇರುವಾಗ ಹೆಣ ಹೂತಿದ್ದಾನ? ಎಲ್ಲ ಗುಂಡಿಯಲ್ಲಿ ಸಿಗ್ಬೇಕಿತ್ತು. ಇವನು ಮಾರ್ಕಿ ಮಾಡಿದ ಎಲ್ಲ ಗುಂಡಿಯಲ್ಲಿ ಸಿಗ್ಬೇಕು. ಯಾಕಂದ್ರೆ ಅವನು ಬರೆದು ಕೊಟ್ಟಿದ್ದಾನೆ, ನಾವು ದೇವಸ್ಥಾನದ ಅಡಿಯಲ್ಲಿ ಹೆಣ ಉಂಟು ಅಂತ ಹೇಳಿದ್ರೆ ದೇವಸ್ಥಾನ ಡೆಮಾಲಿಷ್ ಮಾಡ್ಲಿಕ್ಕೆ ಬಿಡ್ತಾರಾ? ತೆಗೆದುಕೊಂಡೇ ಹೋದ್ರೆ ಇದಕ್ಕೆ ಅಂತ್ಯ ಯಾವಾಗ?
dharmasthala ದಲ್ಲಿ ನೂರಾರು ಶವಗಳನ್ನ ಹೂತು ಹಾಕಿದ್ದೇನೆ ಅಂತೇಳಿ ಅನಾಮಿಕ ಕೊಟ್ಟ ದೂರಿನ ಸಂಬಂಧ ಒಂದಷ್ಟು ಗುಂಡಿಗಳನ್ನು ಅಗೆಯುವ ಕೆಲಸಗಳಾಯ್ತು, ಒಂದಷ್ಟು ಕಡೆ ಪರ ವಿರೋಧದ ಚರ್ಚೆಗಳಾಯ್ತು. ನಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆಯನ್ನ ತರ್ತಾ ಇದ್ದೀರಿ. ಬಟ್ ಒಂದು ವಿಚಾರ ಕ್ಲಿಯರ್ ಇರುವಂತದ್ದು, ಇಲ್ಲಿ dharmasthala ದ ದೇವಸ್ಥಾನದ ಮಂಜುನಾಥ ಸ್ವಾಮಿಗಾಗ್ಲಿ ಈ ಒಂದು ಪ್ರಕರಣಕ್ಕೆ ಆಗಲಿ ಯಾವುದೇ ರೀತಿಯ ಸಂಬಂಧ ಇಲ್ಲ. ಭಕ್ತಾದಿಗಳು ಮುಕ್ತ ಮನಸ್ಸಿನಿಂದ ತಮ್ಮ ಧಾರ್ಮಿಕ ಭಾವನೆಗೆ ಯಾವುದೇ ರೀತಿಯಾದಂತಹ ಚ್ಯುತಿ ಇಲ್ಲಿ ಬರೋದಿಲ್ಲ. ತಾವು ದರ್ಶನವನ್ನ ಮಾಡಬಹುದು, ತಾವು ಏನ ಹರಕೆ ತೀರಿಸಿಕೊಳ್ಳುವಂಥದ್ದು ಕೆಲಸಗಳಾಗ್ಬೋದು. ನಿಮ್ಮ ದೈವ ಭಕ್ತಿಯನ್ನ ನೀವು ಸಂಪೂರ್ಣವಾಗಿ ಮುಕ್ತವಾಗಿ ಇಲ್ಲಿ ವ್ಯಕ್ತಪಡಿಸಬಹುದು. ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡೋದಕ್ಕೆ ಇಲ್ಲಿನ ಸ್ಥಳೀಯರೊಬ್ರು ನಮ್ಮ ಜೊತೆ ಇದ್ದಾರೆ, ನಾನು ಮಾತಾಡಿಸ್ತಾ ಹೋಗ್ತೀನಿ. ಸರ್, ಎಷ್ಟು ವರ್ಷಗಳಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಾ?
ನಾನೊಂದು 12-13 ವರ್ಷದಿಂದ ಆಟೋದಲ್ಲಿದ್ದೇನೆ. ನನಗೀಗ ಒಂದು 29 ವರ್ಷ ಆಯಿತು. ಹಾಗೆ
ಈ ಒಂದು ಪ್ರಕರಣ ಕೇಳಿದ ಆ ಸಮಯದಲ್ಲಿ ಹೇಗೆ ಅನ್ನಿಸ್ತು ನಿಮಗೆ? ಯಾಕಂದ್ರೆ ನೀವು ಆಟೋ ಚಾಲಕರಾಗಿರುವಂತದ್ದು, ಇಲ್ಲಿ ಭಕ್ತರನ್ನ ದೇವಸ್ಥಾನಕ್ಕೆ ಬಿಡುವಂತದ್ದು, ಸ್ನಾನಘಟ್ಟ. ಯಾಕೆ ಪರ್ಟಿಕ್ಯುಲರ್ ಆಗಿ ಇದನ್ನ ಕೇಳ್ತಾ ಇದ್ದೀನಿ ಅಂದ್ರೆ, ಈ ಸ್ನಾನಘಟ್ಟದ ಅಕ್ಕಪಕ್ಕನೇ ಈ ಒಂದು ಆರೋಪಗಳು ಕೇಳಿ ಬರ್ತಾ ಇದ್ವು. ಪ್ರತಿನಿತ್ಯ ಅಗಿತಾ ಇರ್ತಾರೆ ಭಕ್ತಾದಿಗಳು, ದೇವಸ್ಥಾನಕ್ಕೆ ಬಿಟ್ಕೊಡಿ ನಮ್ಮನ್ನ. ಇದನ್ನೆಲ್ಲ ನೋಡಿದಾಗ ಹೇಗೆ ಅನ್ಸುತ್ತೆ ನಿಮ್ಗೆ ಇಲ್ಲಿ ಸ್ಥಳೀಕರಾಗಿ?
ತುಂಬ ಬೇಜಾರಾಗ್ತದೆ. ಯಾಕೆಂತ ಹೇಳಿದರೆ ಈಗ ಏನು ಮಾಡದೆ ನಿಮಗೆ ಏನಾದರೂ ಮಾಡಿದರೆ ನಿಮ್ಮ ಮೇಲೆ ದೂರು ಬಂದರೆ ಒಂದು ಸ್ವಲ್ಪ ಸಮಾಧಾನ ಇರ್ತದೆ, ಇದಿರ್ತದೆ. ಏನು ಮಾಡದೆ ಸುಮ್ಮನೆ ದೂರ ಹಾಕಿಕೊಂಡು, ಅದಲ್ಲದೆ ಈಗ SIT ಕೊಟ್ಟಿದ್ದಾರೆ, ಅವರು ತನಿಖೆ ಮಾಡಿ ಅವರು ರಿಪೋರ್ಟ್ ಕೊಡಲಿಕ್ಕೆ ಅಂತ ಮುಂಚೆನೇ ಕೆಲವು ನ್ಯೂಸ್ ಚಾನಲ್ಗಳು ಅವರೇ ರಿಪೋರ್ಟ್ ಕೊಡ್ತಿದ್ದಾರೆ. ಈಗ ಅವರಿಗೆ ರಿಪೋರ್ಟ್ ಯಾರು ಕೊಡ್ತಾರೆ? ಈಗ SIT official ಆಗಿ ಅನೌನ್ಸ್ ಮಾಡಲಿಲ್ಲ ಇನ್ನು. ಅದೆಲ್ಲ ಅವ್ರದ್ದು ಕೆಲಸ ಎಲ್ಲ ಆದಮೇಲೆ ಅವ್ರು ಅನೌನ್ಸ್ ಮಾಡೋದು. ಅದಕ್ಕಿಂತ ಮುಂಚೆ ಈ ನ್ಯೂಸ್ ಚಾನಲ್ಗಳು ಕೆಲವು ಎಂತ ಮಾಡ್ತಿದ್ದಾರೆ, ಕೆಲವರು ಕರೆಕ್ಟಾಗಿ ಇದ್ದದನ್ನು ಹೇಳ್ತಿದ್ದಾರೆ. ಅದು ಬಿಟ್ಟು ಅಷ್ಟು ಸಿಕ್ಕಿತು ಇಷ್ಟು ಸಿಕ್ಕಿತು, ಇವ್ರಿಗೆ ಯಾರು ಮಾಹಿತಿ ಕೊಟ್ಟದ್ದು ಯಾರು ಬೇಕಲ್ಲ? ನಾವು ನೋಡಿದಾಗೆ ಯಾವುದು ಸಹ ಇಲ್ಲ. ಯಾಕೆಂತ ಹೇಳಿದ್ರೆ ನೇತ್ರಾವತಿ ನದಿ ಅಂತ ಹೇಳುವಾಗ ನಿಮಗೆ ಇದ್ದದ್ದು ಇಲ್ಲಿ ಕಾಲು ಜಾರಿ ಸ್ಲಿಪ್ ಆಗಿ, ಕಾಲು ಸ್ಲಿಪ್ ಆಗಿ, ಮತ್ತೆ ಕೆಲವರು ಈಜಲಿಕ್ಕೆ ಅಂತ ಹೋಗ್ತಾರೆ. ಅವರ ಕೆರೆಯಲ್ಲಿ ಎಲ್ಲ ಈಜಿ ಇರ್ತಾರೆ, ಇಲ್ಲಿ ಬರ್ತಾರೆ ಈಜಲಿಕ್ಕೆ ಹೋಗ್ತಾರೆ. ಇದು ಕೆರೆ ಥರ ಅಲ್ಲ, ಫ್ಲೋಯಿಂಗ್ ಜಾಸ್ತಿ ಉಂಟು ನೀರು. ಅದರಲ್ಲಿ ನೀವು ಈಗ ಹೋದ ಕೂಡಲೇ ಸುಳಿ ಎಲ್ಲ ಉಂಟು ಕೆಲವು ಕಡೆ, ಅದೆಲ್ಲ ಏನಾದರೂ ಆಗಿ ಸತ್ತು ಅಲ್ಲಿ ಬದಿಯಲ್ಲಿ ಇದಾಗಿರ್ತದೆ. ಅದು ನಮಗೆ ಗೊತ್ತಾಗುದು ಯಾವಾಗ? ಈಗ ನೋಡಿದ್ರೆ ಯಾರದು ಗೊತ್ತಾಗ್ತದೆ, ನೋಡದೆ ಈಗ ಕೆಲವು ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಕಾಶಿಯಲ್ಲಿ 5 ನಿಮಿಷಕ್ಕೊಂದು ಹೆಣ ಬೀಳ್ತಾ ಉಂಟಂತೆ. ಹಾಗಾದ್ರೆ ಈಗ ಯಾರಿಗೆ ದೂರ ಹಾಕುದು ಅದನ್ನು?
ಇಲ್ಲಿ ದೂರು ಕೊಟ್ಟಿರೋ ಆತ ಹೇಳ್ತಾನಲ್ಲ, ನಾನು ಸಹಜ ಸಾವಿನ ಶವಗಳನ್ನ ಹೂತಿಲ್ಲ, ಇಲ್ಲ, ನನಗೆ ಸಂಶಯ ಇದೆ, ಈಗಲೂ ಬ್ಯಾಗ್ ಸಮೇತ ಹುಟ್ಟಿದ್ದೀನಿ ಹೆಣ್ಣು ಮಕ್ಕಳನ್ನ, ಅದರಲ್ಲೂ ಒಂದು ಮೈನರ್ ಹೆಣ್ಣು ಮಕ್ಕಳುಗಳನ್ನೇ ಹೆಚ್ಚು ಹುಟ್ಟಿದ್ದೀನಿ, ಪಾಪ ಪ್ರಜ್ಞೆಯಿಂದ ಬರ್ತಾ ಇದ್ದೀನಿ. ಅಂದ್ರೆ ನೀವು ಹೇಳಿದಾಗೆ ಕಾಲು ಜಾರಿ ಬಿದ್ದಿದ್ದು ಮತ್ತೊಂದು ಮಗದೊಂದು ಓಕೆ, ಅದನ್ನು ಒಂದು ಕಡೆ ಒಪ್ಕೊಳ್ಳೋದು. ಆದ್ರೆ ಹಾಗಾದ್ರೆ ಈತ ಹೇಳ್ತಿರೋದು ಸುಳ್ಳು ಅಂತ ಅನ್ಸುತ್ತಾ?
ಈತ ಹೇಳ್ತಿರೋದು 100% ಸುಳ್ಳಿ. ಯಾಕೆಂತ ಹೇಳಿದ್ರೆ ಹಾಗೆ ಇದ್ರೆ ಈಗ ಇಷ್ಟರವರೆಗೆ ಸಿಗ್ಬೇಕಿತ್ತಲ್ಲ. ಅಂದ್ರೆ ನಾವು ನೋಡಿದಾಗೆ ಸಿಕ್ಕಿದೆ ಇಲ್ವ ಅಂತ ನಮಗೆ ಸಹ ಗೊತ್ತಿಲ್ಲ, ಯಾಕಂದ್ರೆ ಅವರು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಲಿಲ್ಲ. ಬಟ್ ಈಗ ಕರ್ಕೊಂಡೋಗಿ ಈಗ ತಗೊಂಡು ಹೋಗ್ತಾರೆ, ಹಾಗಿದ್ರೆ ಎಂತಾದ್ರು ತಗೊಂಡು ಬರಬೇಕಲ್ಲ. ಈಗ ನ್ಯೂಸ್ ಚಾನಲ್ಗಳನ್ನು ಲೈವ್ ನೋಡ್ತಾ ಇರ್ತೇವೆ ಅಂತ ಯಾವುದು ಇಲ್ಲ ಅಂತ ಹೇಳ್ತಿದ್ದಾರೆ, ನಮಗೆ ಸಹ ಗೊತ್ತಿಲ್ಲ ಎಂತ ಅಂತ. ಇನ್ನು ಅವರು SIT ಅವರು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದ ಮೇಲೆ ಗೊತ್ತಾಗಬೇಕಷ್ಟೇ. ಅದ್ರ ನಂತರನೇ ಅವನು ಹೇಳಿದ್ದು ಸತ್ಯನ ಸುಳ್ಳು ಅಂತ ಎಲ್ಲರಿಗೂ ಗೊತ್ತ, ನಮಗೆ ಗೊತ್ತುಂಟು ಅವನು ಹೇಳ್ತಿರೋ ಸುಳ್ಳು ಅಂತ. ಈಗ ಬಾಕಿಯವರು ಯಾರು ಅವನಿಗೆ ಸಪೋರ್ಟ್ ಮಾಡಿಕೊಂಡು ಇದು ಮಾಡಿಕೊಂಡು ಮಾತಾಡ್ತಿದ್ದಾರಲ್ಲ, ಅಂದ್ರೆ ಈಗ ಅವನು ಹೇಳ್ತಿರೋದು ಎಂತ ಅಂತ ಹೇಳಿದ್ರೆ ಅಪ್ರಾಪ್ತ ಬಾಲಕಿಯರು. ಹಾಗೆ ಈಗ ಯಾವ ಹುಡುಗಿದ್ದು ವಿಷಯ ತೆಗೆದ್ರೆ ಸಹ ಅಂದ್ರೆ ಒಂಥರ ಅನುಕಂಪ ಗಿಟ್ಟಿಸ್ಲಿಕ್ಕೆ, ಅಂದ್ರೆ ಚಿಕ್ಕ ಮಕ್ಕಳನ್ನು ಹೀಗೆ ಮಾಡ್ತಾರೆ ಹಾಗೆ ಮಾಡ್ತಾರೆ, ಅದು ಯಾರು ಮಾಡಿದ್ದಾರೆ ಬೇಕಲ್ಲ. ಈಗ ಅವನಿಗೆ ಮುಸ್ಕು ಹಾಕೊಂಡು ಬಂದಿದ್ದಾನೆ, ಅವನು ಯಾರಿಗೋಸ್ಕರ ಮುಸ್ಕು ಹಾಕಿದ್ದು? ಈಗ ನೀವು ನನ್ನ ಹತ್ರ ಹೆಣ ಹೂಳ್ಲಿಕ್ಕೆ ಹೇಳುವವರಿಗೆ ನಂಗೆ ನೀವು ಯಾರು ಅಂತ ಗೊತ್ತುಂಟು, ನಿಮಗೆ ನಾನು ಯಾರು ಅಂತ ಗೊತ್ತುಂಟಲ್ಲ, ಮತ್ತೆ ಯಾರಿಗೆ ಅವನು ಮುಸ್ಕು ಹಾಕೊಂಡು ಬರೋದು? ಜನಗಳನ್ನು ಮಂಗೆ ಮಾಡ್ಲಿಕ್ಕೆ ಅಷ್ಟೇ, ಮಂಗ ಮಾಡ್ಲಿಕ್ಕೆ.
ಈಗ ಭಕ್ತರು ನಿಮ್ಮ ಆಟೋದಲ್ಲಿ ಬಂದು ದೇವಸ್ಥಾನದವರೆಗೆ ಬಿಟ್ಕೊಡಿ ಅಂತ ಹೇಳ್ತಾರೆ, ಯಾಕಂತ ಹೇಳಿದ್ರೆ ನಿಮ್ದು ಕೆಲಸವೇ ಅದು. ಆ ಸಮಯದಲ್ಲಿ ನಿಮ್ನ ಏನಾರು ಕೇಳ್ತಾರ ಇಲ್ಲಿ ಸ್ಥಳೀಯದ ಬಗ್ಗೆ ಏನ್ ಆಗ್ತಾ ಇದೆ ಸರ್ ಇಲ್ಲಿ ಅಂತ? ಯಾಕಂದ್ರೆ ಹೊರಗಿಂದ ಬಂದವರಿಗೆ ಅದು ಇದಿರಲ್ಲ. ಬಟ್ ಖುದ್ದು ಈ ಜಾಗದಲ್ಲಿ ನೋಡುವಂತ ಸಂದರ್ಭದಲ್ಲಿ ನಿಮ್ಗೆ ಏನಾದ್ರು ಪ್ರಶ್ನೆ ಕೇಳಿದಾರಾ ಏನ್ ಆಗ್ತಾ ಇದೆ ಅಂತ? ಈವರೆಗಿನ ಅನುಭವ ಆಗಿದೆಯಾ?
ಅದು ಕೇಳ್ತಾರೆ ಕೆಲವು, ಅಂದ್ರೆ ಎಂತ ಆಗ್ತಾ ಉಂಟು ಅಂದ್ರೆ ಅವರಿಗೆ ಗೊತ್ತುಂಟು, ಇಲ್ಲಿಗೆ ಬರುವವರಿಗೆ ಗೊತ್ತುಂಟು. ಹೊರಗಿಂದ ಇಲ್ಲಿಗೆ ಬರದೆ ಇಲ್ಲಿದ್ದು ಎಕ್ಸ್ಪೀರಿಯನ್ಸ್ ಯಾವುದು ತಗೊಳ್ಳದೆ ಬಾಯಿಗೆ ಬಂದಾಗೆ ಮಾತಾಡುವವರಿಗೆ ಯಾವ್ದು ಗೊತ್ತಾಗುತ್ತೆ. ಮತ್ತೆ ಈಗ ಕೆಲವು ಹೆಚ್ಚು ಏನಾಗ್ತುಂಟು ಅಂತ ಹೇಳಿದ್ರೆ ಸೋಷಿಯಲ್ ಮೀಡಿಯಾ ನಿಮಗೆ ಇದು ಲೈಕ್ ಫಾಲೋವರ್ಸಿಗೋಸ್ಕರ ಬಂದು ಹುಚ್ಚಾಟ ಮಾಡ್ತಿದ್ದಾರೆ. ಈಗ ಮೊನ್ನೆ ಒಬ್ಬ ಬಂದು, ಅವ ಬಂದು ಅವನಷ್ಟಿಗೆ ಬಂದು ದರ್ಶನ ಮಾಡಿ ಹೋಗ್ಬೋದು, ಫೋಟೋ ಎಲ್ಲ ಹಿಡ್ಕೊಂಡು ಡೊಂಬರಾಟ ಮಾಡಿಕೊಂಡು. ಅದು ಸಹ ಇಲ್ಲಿ ಬಂದು ಘೋಷಣೆಗೆ ಹೋಗ್ತಿದೆ, ಹೆಗ್ಡೆ ಅವರಿಗೆ ಧಿಕ್ಕಾರಕ್ಕೆ ಹೋಗ್ತಾಯಿದ್ರು. ಅದಲ್ಲದೆ ಡ್ರಿಂಕ್ಸ್ ಮಾಡ್ತಾಯಿದ್ರು. ಈಗ soujanya ನ ಫೋಟೋ ಹಿಡ್ಕೊಂಡು ಸಹ ಡ್ರಿಂಕ್ಸ್ ಮಾಡ್ತಾಯಿದ್ರು. ಅದಕ್ಕೆ ಅವರಿಗೆ ಹೇಳಿ ಬೈದು ಸ್ಟೇಷನ್ಗೆ ಕೊಟ್ಟು ಕಳಿಸಿದ್ದು. ಅವನು ಅಲ್ಲಿ ಹೋಗಿ ಹೇಳ್ತಾನೆ ಎಂತ, ನಮಗೆ ಆಟೋ ಚಾಲಕರು ಹಲ್ಲೆ ಮಾಡಿದ್ರು, ನಾವು ಇದು ಫೋಟೋ ತಗೊಂಡು ಹೋಗಿದ್ವಿ, ನಾವು ನ್ಯಾಯ ಇವನು ಫೋಟೋ ತಗೊಂಡು ಹೋದ ಕೂಡಲೇ ನ್ಯಾಯ ಸಿಗ್ತದಾ? ಹಾಗಿದ್ರೆ ನಾನು ಸಹ ತಗೊಂಡು ಬರ್ತೇನೆ, ನ್ಯಾಯ ಸಿಗ್ತದೆ ಅಂತ. ಆದ್ರೆ ಫೋಟೋ ತಗೊಂಡು ಹೋದಿ ಕೂಡ ಅದಕ್ಕೆ ಅಂತ ಹೇಳಿ ಕೆಲವು ನಮ್ಮ ಸಂವಿಧಾನದಲ್ಲಿ ಕೆಲವು ಇದುಂಟು, ಈಗ ಕೋರ್ಟಿಗೆ ಹೋಗ್ಬೇಕು, ಇದು ಮಾಡ್ಬೇಕು, ಅದನ್ನು ಮಾಡ್ಲಿ ಅಲ್ಲ ಅವರು. ಈಗ ಅವರನ್ನು ಕರ್ಕೊಂಡು ಹೋಗ್ಲಿ, ಹೋರಾಟಗಾರರನ್ನು ಕರ್ಕೊಂಡು ಹೋಗಿ ಬನ್ನಿ ನಾವು ಸಹ ಬರ್ತೇವೆ ಕೋರ್ಟಿಗೆ ಹೋಗುವ, ಇದ್ದ ದಾಖಲೆಗಳನ್ನು ಕೊಡಿ, ಎಲ್ಲರೂ ಹೇಳ್ತಾರೆ ದಾಖಲೆ ಉಂಟು ದಾಖಲೆ ಉಂಟು, ಅದನ್ನು ಕೊಡ್ಲಿ. ಕೊಟ್ಟು ಅವರು ಕೋರ್ಟಿಗೆ ಕರ್ಕೊಂಡು ಹೋಗ್ಲಿ, ಕೋರ್ಟಿಗೆ ಕರ್ಕೊಂಡೋಗಿ ಮತ್ತೆ ಅದು ಅಲ್ಲಿಂದ ನ್ಯಾಯ ತೆಗೆದು ಕೊಡ್ಲಿ. ಇವರು ಅಪರಾಧಿಯನ್ನೇ ನಿರಪರಾಧಿ ಅಂತೇಳಿ ಬಿಡಿಸಿದವರು. ಇವರು ಈ ಫೋಟೋ ಇಟ್ಕೊಂಡು ರೀಲ್ಸ್ ಹುಚ್ಚು, ಕಮೆಂಟ್, ಫಾಲೋವರ್ಸ್ ಅದಕ್ಕೋಸ್ಕರ ಮಾತ್ರ ಬರುದಲ್ಲದೆ.
ಓಕೆ ಬಿಡಿ, ಅದು ಸೋಷಿಯಲ್ ಮೀಡಿಯಾದಲ್ಲಿ ಪರ ವಿರೋಧ ಚರ್ಚೆಗಳು ಸಾಕಷ್ಟು ಇದ್ದೇ ಇರುತ್ತೆ. ನನ್ನ ನೇರವಾದ ಪ್ರಶ್ನೆ ಮತ್ತೊಂದು, SIT ಅವರು ತನಿಖೆ ಮಾಡ್ಲಿ, ರಿಪೋರ್ಟ್ ಕೊಡ್ಲಿ, ಅಲ್ಲಿ ಬುರುಡೆ ಸಿಗುತ್ತೋ ದೇಹ ಸಿಗುತ್ತೋ ಮತ್ತೊಂದು ಸಿಗುತ್ತೋ ಅಸ್ಥಿ ಪಂಜರ ಏನಾದ್ರೂ ಸಿಗ್ಲಿ, ಒಂದು ವೇಳೆ ಆತ ಹೇಳ್ತಾ ಇರೋದು ಸತ್ಯ, SIT ಇಂದ ಹೊರ ಬಂತು ಅಂತಂದ್ರೆ ಅಕ್ಸೆಪ್ಟ್ ಮಾಡ್ಕೊಂತೀರಾ?
ಗ್ಯಾರಂಟಿ ಅಕ್ಸೆಪ್ಟ್ ಮಾಡ್ಕೊಳ್ತೇವೆ. ಯಾಕೆ ಅಂತ ಹೇಳಿದ್ರೆ SIT ಇಂದ ತನಿಖೆಯಿಂದ ಬರುವುದಿಲ್ಲ ಅಂತ ನಮಗೆ ಕಾನ್ಫಿಡೆನ್ಸ್ ಉಂಟು. ಯಾಕೆಂತ ಹೇಳಿದ್ರೆ ಅವನು ಹೇಳ್ತಿರುವುದೇ ಸುಳ್ಳು. ಯಾಕೆ ಈಗ ನಾವು ನೋಡಿ, ಅದು ಎಲ್ಲ ಡಾಕ್ಯುಮೆಂಟ್ ಉಂಟು, ಪಂಚಾಯತಿಯಲ್ಲಿ ಉಂಟು, ಮೊನ್ನೆ ರಿಲೀಸ್ ಮಾಡಿದ್ರು. ಇಲ್ಲಿ ಸಾಯುವುದೇ ಇಲ್ಲ ಅಂತಲ್ಲ, ಅಸಹಜ ಸಾವುಗಳಾಗಿದೆ. ಅಂದ್ರೆ ಈಗ ನಾನು ಕೇಳುದು, ಹಾರ್ಟ್ ಅಟ್ಯಾಕ್ ಆದ್ರೂ ಅದು ಅಸಹಜ ಸಾವು, ನೀರಿಗೆ ಕಾಲು ಜಾರಿ ಬಿದ್ದರೂ ಅದು ಅಸಹಜ ಸಾವು, ಹ್ಯಾಂಗ್ ಮಾಡಿಕೊಂಡ್ರು ಅದು ಅಸಹಜ ಸಾವು, ಅದೆಲ್ಲ ಆಗ್ತದಲ್ಲ. ಈಗ ಇವನು ಹೇಳ್ತಿರೋದು ಎಂತ, ಯಾವುದು ವಿದೌಟ್ ಡಾಕ್ಯುಮೆಂಟಲ್ಲಿ ನಾನು ಹೆಣ ಹೂತಿದ್ದೇನೆ, ಯಾರಿಗೂ ಇದಿಲ್ಲ ಅಂತ. ಅದು ಯಾವ್ದಾದ್ರು ಒಂದು ಅವನು ಪ್ರೂವ್ ಮಾಡಲಿ, ಮತ್ತೆ ನೋಡು. ಯಾಕೆಂತ ಹೇಳಿದ್ರೆ ಈಗ ಅವನು ಸುಳ್ಳೇ ಹೇಳ್ತಾ ಇರೋದು. ಈಗ ಮೊನ್ನೆ FSL ತಜ್ಞರೊಬ್ರು ಹೇಳಿದ್ರಂತೆ 40 ವರ್ಷ ಆಯಿತು ಅಂತ. ಅವನಿಗೀಗ 45 ವರ್ಷ. ಅವನು ಮೊನ್ನೆ ತೋರಿಸಿದ ಮೂಳೆಗೆ 40 ವರ್ಷ ಆಗಿದೆ. ಹಾಗಾದ್ರೆ ಇವನು 5 ವರ್ಷ ಇರುವಾಗ ಹೆಣ ಹೂತಿದಾನ? ಒಂದು ಕಾಮನ್ ಥಿಂಗ್, ಜನಗಳು ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಈ ಮಹಾಬಲ ಶೆಟ್ಟಿ ಅಂತೇಳಿ PSL ತಜ್ಞರೊಬ್ರು ಹೇಳಿದ್ದಾರೆ, ಕೊಳೆತ ಶವವನ್ನು ನಾವು ಅಲ್ಲಿಯೇ ಬಂದು ಅವ್ರದ್ದೆಂತ ಪ್ರೊಸೀಜರ್ ಉಂಟು ಅದನ್ನು ಮಾಡಿ ಅಲ್ಲೇ ಒಂದು 10 ಮೀಟ್ರಲ್ಲಿ ಹೂತಿದ್ದೇವೆ. ಅದು ಆಗಿರ್ಬೋದಲ್ಲ, ಈಗ ನಮಗೆ ಸಹ ಗೊತ್ತಿಲ್ಲ, ಅದು ಆಗಿರ್ಬೋದು. ಯಾಕೆಂತ ಹೇಳಿದ್ರೆ ಅವರೇ ಒಂದು ಪ್ರೆಸ್ ಇದರಲ್ಲಿ ವಿಡಿಯೋ ಬೈಟ್ ಕೊಟ್ಟಿದ್ದಾರೆ. ಎಂತ ಅಂತ ಹೇಳಿದ್ರೆ, ನಾವು ಅಲ್ಲೇ ಒಂದು ಅವ್ನು ತೋರಿಸಿದ ಜಾಗದಲ್ಲಿ ಸಹ ಕೆಲವು ಹೆಣ ಹೂತಿದ್ದೇವೆ ಅಂತ ಅವ್ರು ಹೇಳಿದ್ದಾರೆ. ಅದೆಲ್ಲ ವಿತ್ ಡಾಕ್ಯುಮೆಂಟ್. ಅದೇ ಯಾವ್ದಾದ್ರು ಒಂದು ಆಗಿರ್ಬೋದಲ್ಲ. ಈಗ ಸಿಕ್ಕಿದ್ರೆ, ಇವನು ಹೇಳುವ ಪ್ರಕಾರ ಸಿಕ್ಕಿದ್ರೆ ಎಲ್ಲ ಗುಂಡಿಯಲ್ಲಿ ಸಿಗ್ಬೇಕಿತ್ತು. ಇವನು ಮಾರ್ಕಿ ಮಾಡಿದ ಎಲ್ಲ ಗುಂಡಿಯಲ್ಲಿ ಸಿಗ್ಬೇಕು. ಯಾಕಂದ್ರೆ ಅವನು ಬರೆದು ಕೊಟ್ಟಿದ್ದಾರೆ, ಅವರ ಲಾಯರ್ ಅಫಿಷಿಯಲ್ ಆಗಿ ಇದು ಮಾಡಿದ್ದಾರೆ. 1ನೇ ಗುಂಡಿಯಲ್ಲಿ 2 ಹೆಣ, 4ನೇ ಗುಂಡಿಯಲ್ಲಿ 6 ಹೆಣ, 13ನೇ ಗುಂಡಿ ಒಂದು 60 ಹೆಣ ಹಾಗೆಲ್ಲ ಹೇಳಿದ್ದಾನೆ. ಅದು ಅಷ್ಟು ಸಿಗ್ಬೇಕಿತ್ತಲ್ಲ. ಇದು ಅಚಾನಕ್ ಆಗಿ ಏನೋ ಸಿಕ್ಕಿದೆ ಅಂದ್ರೆ ಮೊದಲು ಇದು ಮಾಡಿದ್ದೇ ಆಗಿರ್ಬೋದು. ಯಾಕಂದ್ರೆ ಅವರು ಇದು ವರದಿ ಕೊಟ್ಟರಲ್ಲ 40 ವರ್ಷ ಆಗಿದೆ ಅಂತ. ಹಾಗಾದ್ರೆ ಇವನು 5 ವರ್ಷದವನು ಕೊಂಡೋಗಿ ಹೂತಿದಾನ? ನಮ್ಮ ಒಂದು ಕ್ವಶನ್. ಅದು ಮೊದಲು ಹೀಗೆ ಬಂದು ಅಸಹಜ ಸಾವಾಗಿ ಅಲ್ಲಿ ಕೊಳ್ತೋದ ಸ್ಥಿತಿಯಲ್ಲಿ ಇದ್ದದನ್ನು ಅಲ್ಲಿ ಬಂದು ಇದು ಮಾಡಿ ಅಲ್ಲಿ 10 ಮೀಟರ್, 100 ಮೀಟರ್, 10 ಮೀಟರ್ ಇದರಲ್ಲಿ ದಫಾನ್ ಇದು ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಅದೇ ಆಗಿರ್ಬೋದಲ್ಲ. ಅವನೇ ಹೇಳಿದಾಗೆ ಸಿಗ್ಬೇಕು ಅಂತಾರೆ, ಎಲ್ಲ ಗುಂಡಿಯಲ್ಲಿ ಸಿಗ್ಬೇಕಿತ್ತು.
ಈಗ ನೀವು ಆಗ್ಲೇ ಹೇಳಿದ್ರೆ ನಾನು ಸಾಕಷ್ಟು ವರ್ಷಗಳಿಂದ ಇಲ್ಲಿ ಕೆಲಸ ಮಾಡ್ತಾ 12-13 ವರ್ಷಗಳಿಂದ. ಆ ರೀತಿ ಅಸಹಜ ಸಾವುಗಳು ಏನಾದ್ರು ಇಲ್ಲ ಆಯ್ತು, ನೀವು ಹೇಳಿದಾಗೆ ಕಾಲು ಜಾರಿ ಬಿದ್ದ, ಹಾರ್ಟ್ ಅಟ್ಯಾಕ್ ಆಯ್ತು, ಮತ್ತೊಂದು ಅಕ್ಕಪಕ್ಕದಲ್ಲಿ ಹೂಳೋದು ಆ ತರದ್ ಏನಾದ್ರು ನೀವು ನೋಡಿದಿರಾ ಈವರೆಗೆ ಏನಾದ್ರು?
ನಾನು ಬಂದ ಮೇಲೆ ನೋಡ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಈಗ ರುದ್ರಭೂಮಿ ಆಗಿದೆ, ಸ್ಮಶಾನ ಆಗಿದೆ. ಬೆಳ್ತಂಗಡಿಗೆ ಅದು ಯಾವಾಗ ಅಂತ ಹೇಳಿದ್ರೆ ಕೊಳ್ತ ಸ್ಥಿತಿಯಲ್ಲಿದ್ರೆ ಅವರು ಬಂದು ಇದು ಮಾಡುದು. ಈಗ ಎಂತ ಅಂತ ಹೇಳಿದ್ರೆ ಎಲ್ಲ ಕಡೆ CC camera ಉಂಟು, ಜನಗಳು ಓಡಾಡ್ತಿದ್ದಾರೆ. ಹಾಗಾಗಿ ಆಚೆ ಈಚೆ ಹೋದ ಕೂಡಲೇ ಗೊತ್ತಾಗ್ತದೆ ಏನಾದ್ರು ಕಾಲು ಜಾರಿ ಬಿದ್ದದ್ದು ಇದು ಮಾಡಿದ್ದು ಅಂದ್ರೆ ಅಗ್ನಿಶಾಮಕ ದಳ ಬರ್ತಾರೆ, ಅವರು ಇದು ಮಾಡ್ತಾರೆ. ಅಂದ್ರೆ ಇಲ್ಲಿ ಮುಳುಗು ತಜ್ಞರಿದ್ದಾರೆ, ಅವ್ರು ಎಂತಾದ್ರು ಇದು ಮಾಡಿ ತಕೊಂಡು ಮತ್ತೆ ಬಾಡಿ ಐಡೆಂಟಿಫಿಕೇಶನ್ ಆದ್ರೆ ಈಗ ಮನೆಯವರಿಗೆ ತಿಳಿಸ್ಬೋದು. ಇದು ಯಾವ್ದು ಆಧಾರ್ ಕಾರ್ಡ್ ಇಲ್ಲ, ಇದಿಲ್ಲ, ಯಾವುದು ತರದೆ ಅವ್ರು ಅಂದ್ರೆ ಅದಕ್ಕೆ ಫಿಕ್ಸ್ ಆಗಿ ಬರ್ತಿರ್ತಾರೆ ಸಾಯ್ಲಿಕ್ಕೆ ಅಂತಂದ್ರೆ ಯಾರಿಗೂ ಗೊತ್ತಾಗಬಾರ್ದು, ಕೊಳ್ತೋದ್ರು ಪರವಾಗಿಲ್ಲ, dharmasthala ದಲ್ಲಿ ಸತ್ತ ನಂಗೆ ಒಂದು ಮೋಕ್ಷ ಸಿಗ್ತದೆ, ಆ ಮೈಂಡ್ ಸೆಟ್ ಅಲ್ಲಿ ಬಂದು ಇಲ್ಲಿ ಎಲ್ಲ ಯಾವುದು ಫೋನು ಗೀನು ಯಾವುದಿಲ್ಲದೆ ಕೊಳ್ತೋದ್ರೆ ಯಾರಂತ ನಾವು ಹೇಳುದು. ಈಗ ಮಿಸ್ಸಿಂಗ್ ಕಂಪ್ಲೇಂಟ್ ಇದ್ರೆ ಆಗ್ಬೋದು, ಕೆಲವರು ಮನೆಯವರು ಬಿಟ್ಟೇ ಇರ್ತಾರೆ, ಅವನು ಎಂತ ಬೇಕಾದ್ರೆ ಮಾಡ್ಕೊಳ್ಳಿ ಅಂತ.
ಈಗ ಒಂದು ವೇಳೆ ಅಲ್ಲಿ ಅಗೆಯುವಂತ ಕೆಲಸಗಳಲ್ಲಿ ಸಿಕ್ಕಿದ್ರೆ ಅಥವಾ 13ನೇ ಸ್ಥಳಗಳಲ್ಲೂ ಸಿಗದೆ ಹೋದ್ರೆ ನಾನು ಇನ್ನೂ 50 ಗುಂಡಿಗಳನ್ನ ನಾನು ತೋರಿಸ್ತೀನಿ, ನೀವು ರೆಡಿ ಇದ್ದೀರಾ ಅಂತ SIT ಕೇಳಿದಾರಂತೆ.
ಸೊ ಈ ರೀತಿ ಹುಡುಕ್ತಾ ಹೋದ್ರೆ ಎಷ್ಟು ತಲೆಬುರುಡೆಗಳು ಸಿಗುತ್ತಾ ಸಿಗಲ್ವಾ? ನಿಮ್ಗೆ ಏನ್ ಅನ್ಸುತ್ತೆ ಸರ್? ಇನ್ನೂ 50-100 ತೋರಿಸ್ತೀನಿ ಅಂತ ಹೇಳಿದ್ರೆ ಅಷ್ಟು ನಿಖರವಾಗಿ ಹೇಳ್ತಿದ್ದಾನ ಆತ, ನನ್ಗೆ ಅಷ್ಟು ನಂಬಿಕೆ ಇದೆ, ನಾನು ತೋರಿಸ್ತೀನಿ ಅಂತ.
ಈಗ ನಾನು ಹೇಳುದು, ಅವನಿಗೆ 13 ಗುಂಡಿವರೆಗೆ ತೋರಿಸಿದ್ದಾನೆ. ಅದನ್ನು ಇದು ಮಾಡಿ ಅವನನ್ನೊಮ್ಮೆ ಪರೀಕ್ಷೆ ಮಾಡಬೇಕು. ಅವನನ್ನೊಮ್ಮೆ ಅಂದ್ರೆ ಒಂದು ಕೂತು ಅವರು SIT ಅಧಿಕಾರಿಗಳು ಯಾರಿದ್ದಾರೆ ಅವರು ಅವನನ್ನು ಅಂದ್ರೆ ಸಂಕ್ಷಿಪ್ತವಾಗಿ ಅವನನ್ನು ವಿಚಾರಿಸಬೇಕು. ಯಾಕೆಂದ್ರೆ ಅವನ ಹಿಂದ್ಗಡೆ ಯಾರಿದ್ದಾರೆ, ಅವನ ಕಾಲ್ ಲಿಸ್ಟ್ ತೆಗೆದು ನೋಡಬೇಕು, ಅವನ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಯಾರಿದ್ದಾರೆ ಎಲ್ಲ ನೋಡ್ಬೇಕು. ಯಾಕಂತ ಹೇಳಿದ್ರೆ ಒಂದು ಈಗ ನಾನು ತೋರಿಸ್ತೇನೆ, ಒಂದು ಒಳ್ಳೆ ಜಾಗ, ಒಂದು ಒಳ್ಳೆ ಬಿಲ್ಡಿಂಗ್ ಕಟ್ಟಿರ್ತಾರೆ, ಪಾಪ ಅವರು ಎಷ್ಟು ಕಷ್ಟಪಟ್ಟು ಕಟ್ಟಿರ್ತಾರೆ. ನಾನು ನಾಳೆ ಹೋಗ್ತೇನೆ, ಅದರ ಅಡಿಯಲ್ಲಿ ಮೂಳೆ ಉಂಟು ಆಗಿರಿ ಅಂತ ಹೇಳ್ತಾರೆ. ಆಗ ಬಿಲ್ಡಿಂಗ್ ಎಲ್ಲ ಡೆಮೊಲಿಷ್ ಮಾಡ್ತಾರಾ? ಆಗಿತಾರ, ಏನು ಸಿಗುದಿಲ್ಲ. ಆಗ ಈಗ 13 ಗುಂಡಿವರೆಗೆ ತೋರಿಸಿದ್ದಾನೆ, ತೆಗೆಸಿದ್ದಾನೆ. ಅದಕ್ಕೆ ಸಿಕ್ಕಂತ ಅದರಲ್ಲಿ ಎಂತೆಲ್ಲ ಸಿಕ್ಕಿದೆ ಅದನ್ನು ಯಾವುದು ಪರೀಕ್ಷೆ ಮಾಡಿ ಈಗ ಅದರ ಬಗ್ಗೆ ಅವನು ಮಾಹಿತಿ ಕೊಟ್ಟಿದ್ದಾನೆ. ಅದನ್ನು SIT ಅಧಿಕಾರಿಗಳು 13 ಗುಂಡಿ ಆದ್ಮೇಲೆ ಅವನನ್ನೊಮ್ಮೆ ಕರೆಕ್ಟಾಗಿ ವಿಚಾರಣೆ ಮಾಡಬೇಕು. ಅವನ ಹಿಂದ್ಗಡೆ ಯಾರಿದ್ದಾರೆ, ಅವನ ಬ್ರೈನ್ ಮ್ಯಾಪಿಂಗ್ ಆಗಿರ್ಬೋದು ಯಾವುದು. ಈಗ ನಾಳೆ ಹೋಗಿ ಎಲ್ಲಿ ಒಂದು ದೇವಸ್ಥಾನದ ಅಡಿಯಲ್ಲಿ ಹೆಣ ಉಂಟು ಅಂತ ಹೇಳಿದ್ರೆ ದೇವಸ್ಥಾನ ಡೆಮೊಲಿಷ್ ಮಾಡ್ಲಿಕ್ಕೆ ಬಿಡ್ತಾರಾ? ಹೇಳುದು. ಈಗ ಅವನು ಹೇಳಲಿಕ್ಕೆ ಒಟ್ಟಾರೆ ಬಾಯಿಗೆ ಬಂದಾಗ ಹೇಳ್ತಿದ್ದಾನೆ, 13 ಗುಂಡಿ ತೋರಿಸಿದ. 13 ಗುಂಡಿ ಆದ್ಮೇಲೆ ಅವರು ಅವನನ್ನೊಮ್ಮೆ ವಿಚಾರಣೆ ಮಾಡಬೇಕು. ಯಾಕಂತ ಹೇಳಿದ್ರೆ ಅವನಿಗೆ ಯಾರು ಹೇಳಿಕೊಡ್ತಾ ಇದ್ದಾರೆ, ಯಾರು ಈ ಥರ ಎಲ್ಲ ಮಾಡಿಸಿದ್ದಾರೆ, ಅದಕ್ಕೆ ಫಂಡಿಂಗ್ ಎಲ್ಲಿಂದ ಬರ್ತಾ ಉಂಟು, ಅದನ್ನೆಲ್ಲ ಸ್ವಲ್ಪ ವಿಚಾರಣೆ ಮಾಡಬೇಕು ಅಂತ ಈ ಮೂಲಕ ನಾವು SIT ಅವರಿಗೆ ಮನವಿ ಮಾಡ್ತೇವೆ. ಯಾಕಂತ ಹೇಳಿದ್ರೆ ಗುಂಡಿ ತೆಗೆಸ್ಕೊಂಡು ಹೋದ್ರೆ ವರ್ಷ ಇದು ಮುಗಿಲಿಕ್ಕೆ ಇಲ್ಲ. ಈಗ 50 ಆದ್ಮೇಲೆ ಇನ್ನೂ 50 ಉಂಟು ಅಂತ ಹೇಳಿದ್ರೆ ಅದು ಸಹ ತೆಗಿಬೇಕಾಗ್ತದೆ, ಮತ್ತೆ 50 ಉಂಟು ಅಂತ ಹೇಳ್ತಾನೆ. ಇದು ತೆಗಿತಾ ಹೋಗುದೆಯಾ?
ಅಂತೇನೇ ಇಲ್ಲ ಅನ್ನೋದು.
ಅದೇ ಅವರ ಐಡಿಯಾ. ಅದೇ ಈಗ ಒಬ್ಬ ಹುಟ್ಟಿಕೊಂಡಿದ್ದಾನೆ ಜಯಂತ್ ಟಿ ಅಂತ ಹೇಳಿದೆ, ಅವನು ನಾಳೆ ನಾನೊಂದು ನೋಡಿದ್ದೇನೆ ಅಂತ ಹೇಳ್ತಾನೆ. ಅದರಲ್ಲಿ ಇಲ್ಲರೆ ಅವನು ಇನ್ನೊಂದು 10 ಜನ ಬರ್ತಾರೆ. ಹಾಗಾದ್ರೆ ಇವ್ರದ್ದು ತೆಗೆದುಕೊಂಡೇ ಹೋದ್ರೆ ಇದಕ್ಕೆ ಅಂತ್ಯ ಯಾವಾಗ?
ಎಸ್, ಕೇಳಿದ್ರಲ್ಲ, ಇದಿಷ್ಟು ಇಲ್ಲಿನ ಸ್ಥಳೀಕರ ಅವರ ಮಾತಾಗಿರುವಂತದ್ದು. ಒಟ್ಟಾರೆಯಾಗಿ ಇಲ್ಲಿ ನಾನು ನೋಡದಷ್ಟು ವರ್ಷಗಳ ಕಾಲ ಅಸಹಜ ಸಾವುಗಳು ಕೂಡ ಆಗಿದೆ. ಆದ್ರೆ ಕೆಲವರು ಮೋಕ್ಷಗಳು ಬೇಕು ಅಂತ ಹೇಳಿ ಇಲ್ಲಿ ಬಂದು ಸಾವನ್ನ ಅಪ್ಪಿದ್ದಾರೆ. ಆದ್ರೆ ದೂರುದಾರ ಏನೇನು ಹೇಳಿದ್ದಾರೆ, ಆತ ವೈಯಕ್ತಿಕ ಕಾರಣಗಳಿಂದ ಇಲ್ಲಿ ಟಾರ್ಗೆಟ್ ಅನ್ನ ಮಾಡ್ತಾ ಇದ್ದಾನೆ ಅಂತ ಹೇಳಿ ಇವರ ಒಂದು ವಾದ ಆಗಿದೆ. ಏನೇ ಆಗ್ಲಿ, ಪರ ವಿರೋಧದ ಚರ್ಚೆಗಳ ನಡುವೆ SIT ತಂಡ ತೆಗೆದುಕೊಂಡು ನಿರ್ಧಾರ ಮತ್ತು ಆತನ ಏನು ಮಾರ್ಕ್ ಮಾಡಿದಂತಹ ಗುಂಡಿಗಳನ್ನು ಅಗೆದು ಸತ್ಯಾಸತ್ಯತೆಯ ಶೋಧವನ್ನ ನಡೆಸೋದಕ್ಕೆ ಏನು ನಿಂತಿದೆ. SIT ವರದಿ ಬಂದ ನಂತರ ಈ ಎಲ್ಲವೂ ಕಳಂಕವು ದೂರ ಆಗಿ ಏನು ಯಥಾಪ್ರಕಾರ dharmasthala ಶ್ರೀ ಕ್ಷೇತ್ರ ನಮ್ಮ ಅಸ್ಮಿತೆ ಏನಿತ್ತು, ಧಾರ್ಮಿಕರ ಭಾವನೆ, ಧಾರ್ಮಿಕ ಒಂದು ಆ ಶಕ್ತಿ ಅದೇ ರೀತಿ ಇರುತ್ತೆ. ಆದ್ರೆ ತಪ್ಪಿತಸ್ಥರು ಯಾರಿದ್ದಾರೆ ಅವರಿಗೆ ಖಂಡಿತವಾಗ್ಲೂ ಶಿಕ್ಷೆ ಆಗುತ್ತೆ ಅನ್ನಕ್ಕಂತನ್ನ ಅವರು ಕೂಡ ಹೇಳ್ತಾ ಇರುವಂತದ್ದು, ಇಲ್ಲಿ ಸ್ಥಳೀಕರು ಕೂಡ ಹೇಳ್ತಾ ಇರೋದು. SIT ವರದಿ ಬಂದ ನಂತರ ಸತ್ಯ ಬರುತ್ತೋ ಮತ್ತೊಂದು ಬರುತ್ತೋ ಏನಾಗುತ್ತೋ ಅದು ಬರ್ಲಿ, ಅದು ಬರೋವರೆಗೆ ಕಾಯೋಣ. ಅಲ್ಲಿವರೆಗೂ ಕೂಡ ಇಲ್ಲಿಯ ಹೆಸರನ್ನ ಹಾಳು ಮಾಡೋದು ಬೇಡ, ತನಿಖೆ ಹಂತದಲ್ಲಿದೆ, ಅದು ನಡೀತಾ ಇರ್ಲಿ ಅಂತ ಹೇಳಿ ಅವರು ಬಹಳ ಸ್ಪಷ್ಟವಾಗಿ ತಿಳಿಸಿರುವಂತದ್ದು. ಕ್ಯಾಮರಾ ಪರ್ಸನ್ ಜಗದೀಶ್ ಜೊತೆ Manoj Kumar, First Wave News, Dharmasthala.